ಕ್ಷುಲ್ಲಕ ಕಾರಣಕ್ಕೆ ಕುಟುಂಬದ ಮೇಲೆ ಹಲ್ಲೆ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದ ಗಾಯಾಳುಗಳು. ಕ್ಷುಲ್ಲಕ ಕಾರಣಕ್ಕೆ ಎದುರು ಮನೆಯ ಕುಟುಂಬಸ್ಥರ ಮೇಲೆ ಹಲ್ಲೆ ಮಾಡಿ ಗಾಯಗೊಳಿಸಿರುವ ಘಟನೆ ನಗರದ ವೆಂಕಟಗಿರಿ ಕೋಟೆಯಲ್ಲಿ ನಡೆದಿದೆ. ನಗರದ ವೆಂಕಟಗಿರಿ ಕೋಟೆ ನಿವಾಸಿಗಳಾದ ರೇಷ್ಮಾರವರ ಕುಟುಂಬದ ಮೇಲೆ ಅದೇ ವಾರ್ಡಿನ ನಿವಾಸಿಗಳು ಹಾಗೂ ನಗರಸಭೆ ಸದಸ್ಯರ ಸಂಬಂಧಿಕರಾದ ಅಮೀರ್, ಚಾಂದ್ ಪಾಷಾ, ಸುಹೇಲ್ ಹಾಗೂ ತೌಸೀಫ್, ರಿಹಾನಾ ಮತ್ತು ಸಾಕಬ್ ಎಂಬುವರು ಹಲ್ಲೆ ಮಾಡಿ ರೇಷ್ಮಾ ಕುಟುಂಬಸ್ಥರನ್ನು ಗಾಯಗೊಳಿಸಿರುತ್ತಾರೆ ಎಂದು ದೂರು ನೀಡಲಾಗಿದೆ. ಇನ್ನು ಘಟನೆಗೆ ಕಾರಣವೇನೆಂದರೆ, ರೇಷ್ಮಾರವರಿಗೆ ರೇಷ್ಮೆ ನೂಲು ತೆಗೆಯುವ ಇಂಡಸ್ಟ್ರಿ ಇದ್ದು, ಅಲ್ಲಿ ಕೆಲಸ ಮಾಡಲು ಅಮೀರ್ ರವರ ಇಂಡಸ್ಟ್ರಿಯಿಂದ ಕೆಲ ಕೂಲಿ ಕಾರ್ಮಿಕರು ರೇಷ್ಮಾ ಅವರ ಬಳಿ ಕೆಲಸ ಮಾಡಲು ಬಂದಿದ್ದಕ್ಕೆ ತಮ್ಮ ಕೂಲಿ ಆಳುಗಳನ್ನು ನೀವೇಕೆ ಕರೆದೊಯ್ದು ಕೆಲಸ ಮಾಡ್ತೀರಾ ಎಂದು ಪ್ರಶ್ನಿಸಿ ತಮ್ಮ ಮೇಲೆ ಅಮೀರ್ ಕುಟುಂಬಸ್ಥರು ಹಲ್ಲೆ ಮಾಡಿ ಗಾಯಗೊಳಿಸಿದ್ದಾರೆ ಎಂದು ರೇಷ್ಮಾ ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಇನ್ನು ಗಾಯಗೊಂಡ ರೇಷ್ಮಾ ಹಾಗೂ ಅವರ ಕುಟುಂಬಸ್ಥರು ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಅವರ ಬಳಿ ಪೊಲೀಸ್ ಇಲಾಖೆ ಹೇಳಿಕೆ ಪಡೆದು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ನವೀನ್ ಕಿರಣ್, ಚಿಂತಾಮಣಿ.
ನಾನು ವೆಂಕಟಗಿರಿ ಕೋಟೆ ವಾರ್ಡ್ ನಂಬರ್ 2ರಲ್ಲಿ ಇರೋದು. ನಮ್ಮ ಮೇಲೆ ದಾಳಿ ಮಾಡಿರೋದು ಅವರು CK Shabbir ತಮ್ಮ ಶಾಮೀರ್ ಅಂತೆ. ಅವರು ಅಣ್ಣ ಅವರು, ತಮ್ಮ ಅವರು, ಚಾಂದ್ ಪಾಷಾ, ಸುಹೇಲು, ಸಾಕಿಬ್ ಅಂತ ಅವರೆಲ್ಲ ಸೇರಿಸು ನಮ್ಮಲ್ಲೇ ದಾಳಿ ಮಾಡಿರೋದು. ಅವ್ರ ಕೆಲಸ ಅವ್ರಿಗೆ ನಾನು ತಗೊತಾ ಇರೋದಂತ ಕೆಲಸಕ್ಕೆ. ನಮ್ಮ ಮನೆ ಹತ್ರ ಬಂದು ಕೆಲಸ ಮಾಡಬೇಡ ಅಂತ ಅವರು. ಅವ್ರು ನಮ್ಮ ಮನೆ ಹತ್ರ ಬಂದು ಕೆಲಸ ಮಾಡಿದ್ರೆ ನಮಗೆ ಸಾಯಿಸ್ಬಿಡ್ತಾರಂತ ಅವರು, ನಮಗೆ ಬಿಡಲ್ಲ ಅಂತ. ಯಾವಾಗಲೂ 7 ವರ್ಷದಿಂದ ನಡೀತಾ ಇರೋದು ಇದು. 2 ವರ್ಷದಿಂದ 3 ಸತಿ ಬಂದಿರೋದು ನಮ್ಮ ಮನೆ ಹತ್ರ ಅವರು ಗಲಾಟೆಗೆ. ಆಮೀರ್ ಅಂತ ಅವ್ರ ಹೆಸರು, ಶಾಮೀರು ಮಗಳು ಅವರು. ಅವ್ರು ಬಂದು ಗಲಾಟೆ ಮಾಡೋದು. ನಾವು ಊರಲ್ಲಿ ಇರಲ್ಲ. ನಿನ್ನೆ ಸಾಯಂಕಾಲ 9 ಓ ಕ್ಲಾಕ್ಗೆ ನಾನು ಬಂದಿರೋದು ಊರಿನಲ್ಲಿ. ಅಂದಕ್ಕೆ ಮುಂಚೆನೇ 7 ಓ ಕ್ಲಾಕಿಗೆ ನಮ್ಮ ಅತ್ತ ಮಾಮೆ ಮೇಲೆ ಬಂದು ಗಲಾಟೆ ಮಾಡಿ ಹೋಗಿರೋದು. ಆದಮೇಲೆ ನಮ್ಮ ಮೇಲೆ ಗಲಾಟೆ ಮಾಡೋಕ್ಕೆ ಬಂದಿರೋದು. ಬಂದು ಈ ಥರ ಮಾಡ್ತಾ ಇದ್ದಾರೆ. ಅವ್ರು CK Shabbir councillor ಅವರು. ಅವರು ನಮ್ಮ ಮಾಮಗೆ ಧಮಕಿ ಕೊಟ್ಟಿರೋದು ಮದುವೆನಲ್ಲಿ, ನಿಮ್ಮ ಮಕ್ಕಳು ನಮ್ಗೆ ಕೆಲಸ ಅವ್ರಿಗೆ ಕರ್ಕೊತಾ ಇದ್ದಾರೆ, ಅವ್ರಿಗೆ ಸಾಯಿಸ್ಬಿಡ್ತೀನಿ ನಾನು ಅಂತ. ಆ ಥರ ಕೇಳ್ತು ನಮಗೆ ಧಮಕಿ ಕೊಡ್ತಾ ಇರೋದು. ಯಾವಾಗಲೂ ನಮ್ಮ ಮನೆ ಹತ್ರ ಬಂತು ಅವ್ರು ಗಲಾಟೆ ಮಾಡೋದು. ಅವ್ರ ಕೆಲಸ ಅವ್ರಿಗೆ ನಮ್ಗೆ ಕಂಟ್ರೋಲ್ ಆಗುತ್ತೆ. ಆ ಥರ ಮಾಡ್ತಾ ಇರೋದು ಅವರು.
ಕೆಲಸಕ್ಕೆ?
ರೇಷ್ಮೆ ಕೆಲಸಕ್ಕೆ. ನಮ್ಮದು ರೇಷ್ಮೆ ಫ್ಯಾಕ್ಟ್ರಿ ಇರೋದು, ಅವ್ರದ್ದು ರೇಷ್ಮೆ ಫ್ಯಾಕ್ಟ್ರಿ ಇರ್ತದೆ. ಅವ್ರ ಕೆಲಸ ಅವ್ರಿಗೆ ನಮ್ಗೆ ಕರ್ಕೋಬೇಡ ಅಂತೆ.
ಮನೆ ಹತ್ರ ಕೆಲಸ ಇಲ್ಲ. ನಮ್ಮ ಮನೆ ಹತ್ರ ಕೆಲಸ ಇರೋ ಫ್ಯಾಕ್ಟ್ರಿ ಹತ್ರ ಕೆಲಸ ಇರೋದು. ಅವರು ಫ್ಯಾಕ್ಟ್ರಿ ಅವರು ನಮ್ಮ ಫ್ಯಾಕ್ಟ್ರಿಗೆ ಕೆಲ್ಸಕ್ಕೆ ಮಾಡೋಕ್ಕೆ ಬಂದಿರೋದು. ಅವ್ರ ಊಟಕ್ಕೆ, ಅವರು ಹೊಟ್ಟೆ ಊಟಕ್ಕೆ ಅವರು ಬರ್ತಾರೆ. ನಾನೇನು ಮಾಡಬೇಕು? ಅವ್ರು ಬಂದರು ನಾನು ಕೆಲಸ ಕೊಟ್ಟಿರೋದು. ಅದಕ್ಕೋಸ್ಕರ ಅವ್ರು ಗಲಾಟೆ ಮಾಡಿರೋದು. ನಾನು ಕೆಲಸ ಕೊಡಬೇಡ ಅಂತ ಅವ್ರಿಗೆ. ಅದಕ್ಕೋಸ್ಕರ 3 ಸತಿ ಅವ್ರು ನಮ್ಮ ಮೇಲೆ ಗಲಾಟೆಗೆ ಬಂದಿರೋದು. ನಿನ್ನೆ ಸಾಯಂಕಾಲ ಬಂತು ನಮ್ಮ ಯಜಮಾನವ್ರಿಗೆ ಕೊಟ್ಟಿರೋದು. ನಮಗೆ ಸಾಯಿಸ್ಬಿಡ್ತಾರೆ ಅಂತ ಎಲ್ಲರಿಗೂ ಧಮಕಿ ಕೊಡ್ತಾ ಇರೋದು ಅವರು. ನಮಗೆ ಇಲ್ಲಿ ಏಟ್ ಆಗಿರೋದು, ನಮಗೆ ಅವರು ಒಟ್ಟಿರೋದು, ಜೆಂಟ್ಸ್ ಒಟ್ಟಿರೋದು. ನಮಗೆ ನ್ಯಾಯ ಬೇಕು. ಅವ್ರು CK Shabbir ಅವರು ನಮ್ಮ ಮಾಮಗೆ ಒಂದು ಸತಿ ಧಮಕಿ ಕೊಟ್ಟಿದ್ದಾರೆ ಮದುವೆನಲ್ಲಿ, ನಿಮ್ಮ ಮಗಳಿಗೆ ನಾನು ಸಾಯಿಸ್ಬಿಡ್ತೀನಿ, ನಮ್ಮ ಕೆಲಸ ಅವ್ರಿಗೆ ನಿಮ್ಮ ಮಗಳು ತಗೊಳ್ತಾ ಇದ್ದಾರೆ ಅಂತ. ಯಾವ ಥರ ಇದು ಆಗ್ತಾ ಇರೋದು? ನಮಗೆ ನ್ಯಾಯ ಬೇಕು ಸರ್. ಅವ್ರ ಕೌನ್ಸಿಲರ್ ಇರಲಿ, ಯಾರೂ ಇರಲಿ, ನಮ್ಗೆ ಅದು ಅವಸರ ಇಲ್ಲ, ನಮಗೂ ನ್ಯಾಯ ಬೇಕು.
ಕೆಲಸ ಅವರು ಎಲ್ಲನ ಕೆಲಸ ಮಾಡಲಿ. ಅವ್ರದ್ದು ಫ್ಯಾಕ್ಟ್ರಿ ಬಂದೈತೆ, ಕೆಲಸ ಇಲ್ಲ. ಪಾಪ ಅವ್ರ ಹೊಟ್ಟೆಗೆ ನಮ್ಮ ಫ್ಯಾಕ್ಟ್ರಿಗೆ ಬಂದಿದ್ದಾರೆ, ಕೆಲಸ ಮಾಡಿದ್ದಾರೆ. ಅದಕ್ಕೋಸ್ಕರ ಇವರು ನಮ್ಮ ಮನೆ ಹತ್ರ ಬಂದು ಯಾಕೆ ಕರ್ಕೊಂಡಿರೋದು, ಯಾಕೆ ಕೆಲಸ ಕೊಟ್ಟಿರೋದು?
ನಮಗೆ ಮನೆ ಹತ್ರ ಎಲ್ಲರೂ ಬಂದು ಗಲಾಟೆ ಮಾಡಿರೋದು.
ಈ ಕೆಲಸ ಅವ್ರು ಯಾರನ್ನ ಗುಲಾಮ್.
ಅವರು ಅವ್ರ ಕೆಲಸ ಅವ್ರಿಗೆ ಅವ್ರು ಮಾತಾಡ್ಕೋಬೇಕು. ನಮ್ಮ ಮನೆ ಹತ್ರ ಅವ್ರು ಬರಬಾರ್ದು.
ಹ್ಞೂ
ಯಾಕೆ ನಮ್ಮ ಮನೆ ಹತ್ರ ಬರ್ದು ಅವ್ರು ಗಲಾಟೆ ಮಾಡೋದು?
ಹ್ಞೂ ಬರ್ತಾರೆ, ಅನ್ನ ಸ್ವಲ್ಪ ಹಾಕಿ ಹಾಕ್ಬೇಕಲ್ಲ, ನಾವು ಹಾಕ್ತೀವಿ. ಅವ್ರ ಫ್ಯಾಕ್ಟ್ರಿ ಬಂದೈತೆ,
ನಿಮ್ಮ ಫ್ಯಾಕ್ಟ್ರಿನೇ ತೆಗೀಸ್ಬಿಡ್ತೀನಿ ನಾನು ಅಂತ ನಮಗೂ ಧಮಕಿ ಕೊಟ್ಟೋದು ಅವರು.
ತೆಗ್ದ್ಬಿಡ್ತೀನಿ, ಫ್ಯಾಕ್ಟ್ರಿ ಬಂದು ಮಾಡಿಬಿಡ್ತೀನಿ
3 ಸತಿ ಮಾಡಿರೋ ಸರ್, 2 ವರ್ಷದಿಂದ ಆಗ್ತಾ ಇರೋದು ಇದು.
ಸರ್. ಇದು ಫುಲ್ ರೌಡಿಸಮ್ ಮಾಡ್ತಾ ಇದ್ದಾರೆ ಸರ್ ಅವರು. ಅವ್ರ ನ್ಯಾಯನೇ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಹಂಗೆ ಮಾಡ್ತಾ ಇದ್ದಾರೆ. ಏ ಅನ್ಸುತ್ತೆ.
ನಮಗೆ ದಿನ ದಿನಾಗೆ ಭಯ ಆಗ್ತಾ ಇದೆಯಾ ಸರ್. ಅವರು ಎಲ್ಲ ನಮಗೆ ಧಮಕಿ ಕೊಡ್ತಾ ಇದ್ದಾರೆ. ಇಲ್ಲ, ನಮಗೆ ನ್ಯಾಯ ಬೇಕು. ಅವ್ರಿಗೆ ಏನಂದ್ರೆ ಕೇಳಿ ನಮಗೆ ನ್ಯಾಯ, ಅವ್ರಿಗೆ ಶಿಕ್ಷೆ ಕೊಡಬೇಕು. ಇಲ್ಲಾಂದರೆ ನಾನು ಆತ್ಮಹತ್ಯೆ ಹಾಕ್ಕೊಬಿಡ್ತೀನಿ. ನಮ್ಮ ಮಕ್ಕಳಿಗೆ ನಮಗೆ ನ್ಯಾಯ ಬೇಕು ಸರ್. ನಮ್ಮ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಇದ್ದಾರೆ, ಅವ್ರು ಸ್ಕೂಲ್ಗೆ ಹೋಗ್ತಾರೆ. ಮತ್ತು ದಾರಿನಲ್ಲಿ ನಮ್ಮ ಯಜಮಾನವರು ಕೋಲಾರ್ಗೆ ಹೋಗಿ ಬಂದವರು ಮಾರ್ಕೆಟ್ಗೆ. ಅವ್ರಿಗೆ ಮತ್ತೆ ದಾರಿನಲ್ಲಿ ಏನನ್ನ ಅಕಸ್ಮಾತು ಏಮನ್ನ ಆಗಿಬಿಟ್ಟೆ ಅವರೇ ಜಿಮ್ಮೆದಾರು ಎಲ್ಲರೂ. ಅದಕ್ಕೋಸ್ಕರ ನಮಗೆ ನ್ಯಾಯ ಬೇಕು ಸರ್. ಇಲ್ಲಾಂದರೆ ನಮ್ಮ ಎಲ್ಲರೂ ಆತ್ಮಹತ್ಯೆ ಹಾಕ್ಕೊತಾರೆ, ಸಾಯಿಸ್ಬಿಡ್ತೀರಂತ ಅವರು, ಒಬ್ರಿಗೆ ಬಿಡಲ್ಲ ಅಂತ ಅವರು.
ನಮ್ಮ ಮನೆಯವ್ರಿಗೆ ಎಲ್ಲೇ ಸಾಯಿಸ್ಬಿಡ್ತೀನಿ ಹೇಳ್ತಾ ಇದ್ದಾರೆ ಅವರು. ಹಾಂ, ಫುಲ್ ರೌಡಿಸಮ್ ಮಾಡ್ತಾ ಇದ್ದಾರೆ. ನೀವು ಏನನ್ನ ನ್ಯಾಯ ಮಾಡಿ ಸರ್.